ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ವಿನಯ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಸರಳ ವಿರಳ ಪ್ರೇಮ ಕತೆ, ಒಂದು ನಮ್ಮ ನಾರ್ಮಲ್ ಲೈಫ್ನಲ್ಲಿ ಯಾವ ವಿಷಯ ಹೇಗೆ ನಡೆಯುತ್ತೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಬಹುದು. ಆ್ಯಂಡ್ ಹತ್ರದಲ್ಲಿ ಇರೋ ವಿಷಯನ ನಾವು ಕೇರ್ ಮಾಡಲ್ಲ ಅಂತ ತುಂಬ ಈಸಿಯಾಗಿ ತೊಗೊಂಡು ತುಂಬ ಈಸಿಯಾಗಿ ಜೀವನ ನಡೆಸ್ತಾ ಇರ್ತೀವಿ. ಅಲ್ಲೇ ನಮಗೆ ಅತಿಯಾಗಿ ಪ್ರೀತಿ ಕೊಡೋರು ಇರ್ತಾರೆ ಅಂತ ಈ ಸಿನಿಮಾ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ಸಖತ್ತಾಗಿರೋ ಲವ್ ಸ್ಟೋರಿ. ಎಲ್ಲರೂ ಮನೆಯಿಂದ ಹೊರಗೆ ಬಂದು ಲೀಜರ್ ಟೈಮ್ನಲ್ಲಿ ಸಿನಿಮಾ ನೋಡುವಂಥ ಸಿನಿಮಾ. Suni ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಅವರ ಸಿನಿಮಾ ಅಂತಂದರೆ ಅದರಲ್ಲಿ ಏನೋ ಒಂದು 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 ಅಂಶ ತುಂಬ ಚೆನ್ನಾಗಿರುತ್ತೆ. ಅದು ಏನು ಅಂತ ತಿಳ್ಕೊಬೇಕು ಅಂತಂದರೆ ಒಂದು ಸರಳ ಪ್ರೇಮಕಥೆ ಸಿನಿಮಾನ ನೀವೆಲ್ಲರೂ ನೋಡಬೇಕು. ಇದರಲ್ಲಿ ಸ್ಪೆಷಲ್ ಆಗಿ ತುಂಬ ಸಖತ್ತಾಗಿ ಕಾಣಿಸಿರೋವಂಥದ್ದು ಶ್ವೇತಾ ಮ್ಯಾಮ್ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಆ್ಯಂಡ್ ಆಲ್ಸೋ ನಮ್ಮ ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ವಿಶ್ ಈ ಈ ಥರದ ಸಿನಿಮಾ ಇನ್ನೂ ಹೆಚ್ಚು ಹೆಚ್ಚು ಬರ್ತಾ ಇರಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. All the very best to the whole team. Love you all. Thank you.
Simple ಆಗಿ ಆ, ನಮ್ಮ ಸಿಂಪಲ್ Suni ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ತುಂಬ ವಿಷಯಗಳನ್ನ ಸಿನಿಮಾದಲ್ಲಿ ಹೇಳಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ವಿನಯ್ ಅವ್ರದ್ದು ಆ್ಯಕ್ಟಿಂಗ್ ಆ್ಯಂಡ್ ವಿನಯ್ ಅವರು ನನಗೆ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆಗಿಬಿಟ್ರು ಈ ಸಿನಿಮಾಯಿಂದ. ಆ್ಯಂಡ್ ಬೆಸ್ಟ್ ವಿಶಸ್ ಎಂಟೈರ್ ಟೀಮ್ಗೆ. ಸಿನಿಮಾ ತುಂಬ ಚೆನ್ನಾಗಿದೆ, ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಆಡಿಯನ್ಸ್ ಎಲ್ಲರೂ ಯಾರ್ಯಾರು ನೋಡಿಲ್ವೋ ಖಂಡಿತವಾಗ್ಲೂ ಪ್ಲೀಸ್ ಹೋಗಿ ನೋಡಿ, ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿ. Thank you.
Prema Kathe so movie ತುಂಬಾ ಚೆನ್ನಾಗಿದೆ. ಸಿಂಪಲ್ Suni ಸರ್ ಡೈರೆಕ್ಷನಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ಎಲ್ಲರೂ ಅವಾಗವಾಗ ಅಳಿಸಿದ್ದೀರಾ, ನಗ್ಸಿದ್ದೀರಾ. ಆ್ಯಂಡ್ ವಿನಯ್ ಸರ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಒಂದೊಳ್ಳೆ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಅವರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಈ ಸ್ಟೋರಿ ಮೂಲಕ ನಾವೆಲ್ಲ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಗೆ ಏನು ಬೇಕೋ ಅದು ನಮ್ಮ ಜೊತೆನೇ ಇರುತ್ತೆ, ನಾವು ಅದನ್ನು ಹುಡುಕ್ಬೇಕು ಅಷ್ಟೇ. ಸೊ ಇನ್ನೂ ಆ್ಯಂಡ್ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನೇ ಇದು. ಖಂಡಿತವಾಗ್ಲೂ ಎಲ್ಲರೂ ಬಂದು ಸಿನಿಮಾನ ನೋಡಿ. ಇಡೀ ಚಿತ್ರತಂಡಕ್ಕೆ all the very best. Thank you.
ಒಂದು ಬ್ಯೂಟಿಫುಲ್ ಸಿನಿಮಾ ನೋಡ್ಕೊಂಬಂದೆ, ಒಂದು ಸರಳ ಪ್ರೇಮ ಕಥೆ ಅಂತ. ಪ್ರತಿಯೊಬ್ಬರು ಪ್ರೀಮಿಯರ್ ಶೋಗೆ ಬಂದವರು ಹೇಳೋದು ಒಂದೇ ಮಾತು, ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬಟ್ ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥ ಸಿನಿಮಾ. ಫಸ್ಟ್ ಹಾಫ್ ಸರಳವಾಗಿ ಹೋದ್ರು ಸೆಕೆಂಡ್ ಹಾಫ್ ಸಖತ್ತಾಗಿ ಹೋಗುತ್ತೆ. ಸಿನಿಮಾ ಅಂತೂ ತುಂಬಾ ಹಿಡಿದಿಟ್ಕೊಂಡಿದೆ. ಮ್ಯೂಸಿಕ್ ವಿಚಾರದಲ್ಲಾಗಿರಲಿ, ಸಿನಿಮಾ ಥಿಯೇಟ್ರಿಂದ ಹೊರಗಡೆ ಬರೋರು ಪ್ರತಿಯೊಬ್ಬರು ಅದರಲ್ಲಿರೋ ಹಾಡುಗಳನ್ನ ಗುಣಗುಡ್ತಾ ಇದ್ದಾರೆ. ಇದೊಂದು ಸಕ್ಸಸ್ ಅಂತ ಅಂತಲೇ ಹೇಳ್ಬೋದು. ವಾರದಲ್ಲಿ ಸಿಕ್ಕಾಪಟ್ಟೆ ಸುಮಾರು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಆ ಸಿನಿಮಾಗಳ ಮಧ್ಯದಲ್ಲಿ ಒಂದು ಅದ್ಭುತವಾದ ಕನ್ನಡ ಸಿನಿಮಾಗಳನ್ನ ಕಳ್ಕೋಬಾರ್ದು. ಅದ್ಭುತವಾಗಿ ಮೂಡಿ ಬಂದಿರುವಂಥ ಸಿನಿಮಾ ಒಂದು ಸರಳ ಪ್ರೇಮ ಕಥೆ. ಈ ಒಂದು ಸಿನಿಮಾನ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕನ್ನಡ. Love you.
Simple Suni sir ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ ಒಂದು ಸರಳ ಪ್ರೇಮ ಕಥೆ ನೋಡ್ಕೊಂಬಂದೆ. ಸಿನಿಮಾ ಟೈಟಲ್ ಮಾತ್ರ ಸರಳವಾಗಿದೆ, ಆದರೆ ಸಿನಿಮಾ ಪೂರ್ತಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮೇಲೆ ಇಟ್ಟು ಫುಲ್ ತಲೆ ತಲೆಗೆ ಹುಳ ಬಿಟ್ಟಿದ್ದಾರೆ ಸರ್. ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸಿಕ್ಕಾಪಟ್ಟೆ ಎಂಗೇಜಿಂಗ್ ಆ್ಯಂಡ್ ಕ್ಯಾಪ್ಟಿವೇಟಿಂಗ್ ಆಗಿ ತೊಗೊಂಡೋಗಿದ್ದಾರೆ ಸಿನಿಮಾನ. ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ವಿನಯ್ ರಾಜ್ಕುಮಾರ್ ಅವರು, ಸ್ವಾತಿಷ್ಕಾ ಅವರು ಆ್ಯಂಡ್ mallika singh ಅವರು, ಪ್ರತಿಯೊಬ್ಬರು ಯಾರ್ಯಾರು ಪರ್ಫಾರ್ಮ್ ಮಾಡಿದ್ದಾರೆ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಕೂಡ ಅದ್ಭುತವಾಗಿ ಬಂದಿದೆ, ತುಂಬಾ ಕ್ಯಾಚಿ ಆಗಿದೆ. ಆ್ಯಂಡ್ ಯಾ, ಸೊ ಒಟ್ಟಿನಲ್ಲಿ ಒಂದು very entertaining cute love story ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಹೋಗಿ ಈ ಒಂದು ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ ಎಂಜಾಯ್ ಮಾಡಿ. ಈ ಒಂದು ತಂಡಕ್ಕೆ ನಿಮ್ಮ ಆಶೀರ್ವಾದನ ಕೊಡಿ ಅಂತ ನಾನು ಕೇಳ್ಕೊತೇನೆ. And all the very best the entire team of Ondu Sarala Prema.
Ondu Sarala Prema Kathe cinema ನೋಡ್ಕೊಂಡು ಆಚೆ ಬಂದೆ. ಫಸ್ಟ್ ಆಫ್ ಆಲ್ ನನ್ನ ಫೇವ್ರೆಟ್ ಡೈರೆಕ್ಟರ್ ಸಿನಿಮಾ, ಸೊ ಒಂದು ಫೇವ್ರೆಟ್ ಸ್ಪಾಟ್ ಅಂತ ಇದೆ. ಸೊ ಡೆಫಿನೆಟ್ಲಿ ನನಗಂತೂ ಸಿನಿಮಾ ತುಂಬ ಇಷ್ಟ ಆಯಿತು. ಕೆಲವೊಂದು ಆಸ್ಪೆಕ್ಟ್ಸ್ ಒಂಥರ ಚೆರಿ ಒಂದು ಟಾಪ್ ಥರ ಅನಿಸಿದ್ದು. Dialogues was lit and performances ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಸಿನಿಮಾಟೋಗ್ರಫಿ ಸಕ್ಕತ್ತಾಗಿದೆ. Personal favourite. And again second half ಸಿನಿಮಾದಲ್ಲಿ ನನಗೆ ತುಂಬ ಅಟ್ರ್ಯಾಕ್ಟ್ ಮಾಡಿರೋವಂಥದ್ದು. ಆ್ಯಂಡ್ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆಲ್ ಟುಗೆದರ್ ಎಡಿಟಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, the appearance ಆಗಿರ್ಬೋದು, ಪ್ರತಿಯೊಂದು ಡೈರೆಕ್ಷನಿಂದ ಹಿಡಿದು ಕಾಸ್ಟ್ ಕ್ರೂ ಪ್ರತಿಯೊಂದು I just loved it. Cinema ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಕತೆ ತುಂಬ ಚೆನ್ನಾಗಿದೆ, ಸ್ಟೋರಿ ಲೈನ್ ಅದ್ಭುತವಾಗಿದೆ. ಅವರು ಸ್ಕ್ರೀನ್ ಪ್ಲೇ, ಆ ಕತೆನ ಹೇಳಿರೋಂಥ ರೀತಿ and so many emotions, love, comedy, family, ಆಮೇಲೆ ಮೆನಿ ಥಿಂಗ್ಸ್. ಅಂದರೆ ಪ್ರತಿಯೊಂದು ಆಡಿಯನ್ಸ್ಗೂ, ಪ್ರತಿಯೊಂದು ಕ್ಯಾಟಗರಿ ಆಡಿಯನ್ಸ್ಗೂ I think ಒಂದು ಸರಳ ಪ್ರೇಮ ಕಥೆಯಲ್ಲಿ ಅವ್ರಿಗೆ ಇಷ್ಟ ಆಗುವಂಥ ಪ್ರತಿಯೊಂದು ಕ್ಯಾಟಗರಿ ಇಷ್ಟ ಕ್ಯಾಟಗರಿಗೂ ಇಷ್ಟ ಆಗುವಂತಹ ಎಲಿಮೆಂಟ್ಸ್ ಇದೆ. ಸಾಂಗ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, B G M is again lit. So ಎಲ್ಲರೂ ಬಂದು ಆ, ಒಂದು ಸರಳ ಪ್ರೇಮ ಕಥೆ ಸಿನಿಮಾ ನೋಡಿ ಅಂತ ಹೇಳ್ಕೊ ಕೇಳ್ಕೊತೀನಿ. Thank you so much.
ಮೊದಲನೇದಾಗಿ ಏನಂತ ಹೇಳ್ಬೋದು, ಅನ್ ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ extremely beautiful, feel good movie ಅಂತಲೇ ಹೇಳ್ಬೋದು. ಈ ಕನ್ನಡದಲ್ಲಿ ಈ ಥರ ಫೀಲ್ ಗುಡ್ ಮೂವಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. So I wish them all the very best. Congratulations ಹೇಳಕ್ಕೆ ಇಷ್ಟಪಡ್ತೀನಿ, because ಅಷ್ಟು ಚೆನ್ನಾಗಿದೆ ಮೂವಿ. ಸೊ I request ಎಲ್ರಿಗೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ. Thank you so much.
ಇವಾಗಷ್ಟೇ ಒಂದು ಸರಳ ಪ್ರೇಮಕಥೆ ಸಿನಿಮಾ ನೋಡಿದ್ವಿ. ಆ, ಕೆಲವು ಸೀನ್ಗಳಲ್ಲಿ ಅಳುವು ಬಂತು ಆ್ಯಕ್ಚುಲಿ, ಅಂದರೆ ಪ್ರೀ ಕ್ಲೈಮ್ಯಾಕ್ಸಲ್ಲೆಲ್ಲ. ತುಂಬ ಅದ್ಭುತವಾಗಿದೆ ಸಿನಿಮಾ. ನಮ್ಮ ಸಿಂಪಲ್ ಸುನಿ ಸರ್ ಅಂತಂದರೆ ಅವ್ರದ್ದೊಂದು ಜಾನರ್ ಇದೆ, ಆ, ಒಂದು ಹ್ಯೂಮರಸ್ ಆಗಿ ಕಥೆಗಳನ್ನು ಹೇಳಕ್ಕೆ ಹೋಗ್ತಾರೆ, ಹಾಗೆ ಸ್ಕ್ರೀನ್ ಪ್ಲೇ ಕೂಡ ಹಾಗೆ ಇರುತ್ತೆ. ಈಗ ಹೊಸ್ದಾಗಿ ವಿನಯ್ ಸರ್ನ ಇಲ್ಲಿವರೆಗೂ ಏನು ನೋಡಿದ್ವಿ, ಆ, ಅದು ಅದೇ ಥರ ಇವತ್ತು ತುಂಬ ಡಿಫ್ರೆಂಟಾಗಿ ನೋಡ್ತೀವಿ. ಅವ್ರನ್ನ ತುಂಬ ಅದ್ಭುತವಾಗಿ ಫ್ರೇಮಲ್ಲಿ ತೋರಿಸಿದ್ದಾರೆ. ಕಥೆನೂ ತುಂಬ ಚೆನ್ನಾಗಿದೆ. ನನಗೆ ಇನ್ನೊಂದು ಪರ್ಸ್ನಲ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಸಿನಿಮಾದಲ್ಲಿ ಒಂದು ಪುಲ್ಲಿ ಅಣ್ಣ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಕಲಾವಿದನಿಗೆ ಒಂದೊಂದು ಪಾತ್ರಗಳು ಪಾತ್ರಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಆ ಪಾತ್ ಆ ಒಂದು ಸೀನ್ ಕಟ್ಟಾಗಿತ್ತಂತೆ ಆ್ಯಕ್ಚುಲಿ. ನಮ್ಮ ನಿರ್ಮಾಪಕರು ಇದು ಚೆನ್ನಾಗಿದೆ, ಹ್ಯೂಮರಸ್ ಚೆನ್ನಾಗಿದೆ ಅಂತ ಬಿಟ್ಟು ಹಾಕ್ಸ್ತಾರಂತೆ. ನಿರ್ಮಾಪಕರಿಗೆ ಈ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಿಂಹ ನಮ್ಮ ಸಿಂಪಲ್ ಸುನಿ ಸರ್ ಅವರು ಒಂದು ನಮ್ಮ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಿಂದನೂ ತುಂಬ ಆತ್ಮೀಯರು, ಅಣ್ಣನ ಸಮಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಇಲ್ಲಿವರೆಗೂ ಎಷ್ಟೋ ನಿರ್ದೇಶಕರಿಗೆ ತುಂಬ ಹತ್ತಾರು ವರ್ಷ ಫಾಲೋಅಪ್ಪಲ್ಲಿ ಇರ್ತೀವಿ, ಕೆಲವುಗಳು ಪಾತ್ರಗಳೇ ಕೊಟ್ಟಿರಲ್ಲ. ಬಟ್ ಆದರೂ ಇವರು ಕಲಾವಿದರುಗಳನ್ನ ಬೆಳೆಸೋದು ಜೊತೆಗೆ ಅವ್ರ ಜೊತೆಲಿರೋ ಅವ್ರು ಬೆಳೆಯೋದಲ್ದೇ ಜೊತೆಲಿರೋರ್ನು ಕೂಡ ಬೆಳೆಸ್ತಾರೆ. ಆ ಒಂದು ಒಳ್ಳೆಯ ಮನಸ್ಸಿಗೆ ಅವ್ರ ಸಿನಿಮಾ ಹಿಟ್ಟಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಕನ್ನಡ ಸಿನಿಮಾ ರಸಿಕರು ಕನ್ನಡ ಸಿನಿಮಾಗಳನ್ನ ನೋಡಲಿ ಅಂತ ಈ ಮೂಲಕ ವಿಶ್ ಮಾಡ್ತೀನಿ. ಒಂದು ಸರಳ ಪ್ರೇಮಕಥೆ ಎಲ್ಲ ನೋಡಿ ಬ್ಲೆಸ್ ಮಾಡಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.